ಅಷ್ಟೊಂದು ನೀವಂದ್ರೆ ಯಾವ ರೀತಿ ಒಂದು ಪ್ರಯಾಣಿಸ್ತಿದ್ರಿ? ಗೌರ್ಮೆಂಟ್ ಬಸ್ ಅಲ್ಲಿ ಒಂದು ಆಫರ್ ಸಿಕ್ಕಿತ್ತು, ಅದೊಂದು ಬಿಟ್ರಿ ಅದೊಂದು ಹೇಳಿ.
ಅದೇ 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 ಅದೇ. ಇದನ್ನು 3 ವರ್ಷ ಅಂತ ಹೇಳಿದ್ರೆ ಅದೊಂದು 10 ವರ್ಷ ನಮ್ಗೆ ಬಳಕೆ ಬರುತ್ತೆ.
ಬಾಳಿಕೆ ಬರುತ್ತೆ.
ಒಂದು ಅರ್ಧ ಗಂಟೆ ಕೆಲಸ ಒಂದು 10 ನಿಮಿಷ ಮಾಡಿಬಿಡ್ತಾರೆ. ತರ ಹೇಳಂತ ಹೇಳಿದ್ರು. ಹೇಳ್ತೇವೆ ಅಂತ ಹೇಳಿದ್ರೆ ಲೋಕಲ್ ಅಲ್ಲಿ ಹೋಗಿ ನಾನೇ ಗಾಡಿ ಓಡಿಸಿಲ್ಲ ಕಂಡೆ.
ಹಾ
ಟ್ರಯಲ್ ನನ್ಗೆ ಇಂಜಿನ್ ಸೌಂಡು ಮೇನ್.
ಹಾ ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವೀಗ ಕುಂದಾಪುರ ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದು, ಮತ್ತು ನಾವು ಗಾಡಿ ಬಗ್ಗೆ ಮಾತಾಡೋದಿದ್ರೆ ಮಹಾದೇವಿ ಬಸ್, ಈಚರ್ ಕಂಪನಿ ಗಾಡಿ, ಮತ್ತು ಬಾಡಿ ಸಹ ಈಚರಲ್ಲೇ ಬಿಲ್ಡ್ ಆಗಿರುತ್ತೆ. ಸೊ ಈ ಬಸ್ಸಿದೊಂದು ಸ್ಪೆಷಾಲಿಟಿ ಎಲ್ಲ ನಾವು ಕಾಮ್ದಿದ್ರೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ ಇದ್ದರು ಇವರು. KSRTCಲಿ ಸೆಲೆಕ್ಟ್ ಆಗಿ ಅದನ್ನು ಬಿಟ್ಟು ಈಗ ಇದಕ್ಕೆ ಪ್ರೈವೇಟಲ್ಲೇ ವರ್ಕ್ ಮಾಡ್ತಿದ್ರು. ಅದೆಲ್ಲ ಯಾಕಂತ ಕೇಂಬ. ಮತ್ತು ಇನ್ನೊಂದು ಎಂತ ಹೇಳಿದರೆ, ಈ ಗಾಡಿ ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡಿದ್ದು. ಈಗ ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡುವಷ್ಟಿಗೆ ಇವ್ರು ಎಂತೆಲ್ಲ ಕಂಡ್ರು, ಮತ್ತು ಅಲ್ಲಿ ಹೋದಲ್ಲಿ ಎಂತೆಲ್ಲ ಚೆಕ್ ಮಾಡಿದ್ರು ಅದೆಲ್ಲ ಕೇಂಬ. ಮತ್ತು ಇಂಟೀರಿಯರ್ ಎಲ್ಲ ನೀವು ಕಾಣ್ಲಿಕ್ಕೆ ಕಂಪ್ಲೀಟ್ ಒಂದು ರಿನೋವೇಟ್ ಮಾಡಿದ್ರು. ಮೊದಲು ಓನರ್ ಹತ್ರ ಇದ್ದಂಗಿಲ್ಲ ಇದು. ಇದೆಲ್ಲ ಎಲ್ಲಿ ಮಾಡಿದ್ರು ಮತ್ತು ಅವ್ರಿಗೆ ವರ್ಕೆಲ್ಲ ಯಾವ ಥರ ಇಷ್ಟ ಆಯ್ತಾ, ಅವ್ರು ಹೇಳಿ ಮಾಡಿಸಿದ್ದ ಎಂತ ಅಂತ ಕೇಂಬ ನಾವು ಇದೆಲ್ಲ. ಬನ್ನಿ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡುವ. ಸೊ ಈಗ ಗಂಗಾವಳಿಯಲ್ಲಿ ನಮ್ದು ಲಕ್ಷ್ಮೀನಾರಾಯಣ ನಮ್ಮ ಜೊತೆ ಇದ್ರ. Lakshminarayana, welcome to our channel.
Okay,
First ಈಗ ನಾವೀಗ ಯಾವ ಊರಲ್ಲಿ ಇತ್ತು, ಈ ಊರಿದೊಂದು ಸ್ಪೆಷಾಲಿಟಿ ಹೇಳಿ.
ಇದು ಗಂಗೊಳ್ಳಿ ಅಂತ ಹೇಳ್ಕೊಂಡು ಗಂಗಾವಳಿ ಅಂತೇಳಿ ಹೆಸರು ಇದು.
ಹಾಂ ಓಕೆ.
ಆದರೆ ಇಲ್ಲಿ ಇತ್ತಲ್ಲ, ಇಲ್ಲಿ ಗಂಗೊಳ್ಳಿ ಅಂತ ಹೇಳ್ಕೊಂಡು ಬಂದಂಥದ್ದು ಮಾತಾಡ್ತಾ ಮಾತಾಡ್ತಾ ಕನ್ನಡದಲ್ಲಿ ಮಾತಾಡ್ತಾ ಮಾತಾಡ್ತಾ ಗಂಗಾವಳಿ ಅನ್ನೋದು ಇದ್ದದ ಊರೊಂದು ಗಂಗೊಳ್ಳಿ ಆಯ್ತು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಇದು ಗಂಗೊಳ್ಳಿ ಅಂತೇಳಿ ಬಂತು,
ಬಂತು. ಅದೇ ಊರ ಹೆಸರು ಗಂಗಾವಳಿ.
ಗಂಗಾವಳಿ.
ಓಕೆ.
ಹಾಂ, ಇದು ಅವಾಗ ಫಸ್ಟಿಗೆ ಇಲ್ಲಿಂದ ವಾರಾಯಿ ವಾರಾಯಿ ನೀರು ಬಂತು.
ಹಾಂ ಹಾಂ ವಾರ ನೀರು ಬಂದು ಇಲ್ಲಿಗ. ಹಾಂ
ಕಡೆಗೆ ಎಲ್ಲ ನೀರು ಸೇರಿ 5 ಹೊಳೆದ ನೀರೆಲ್ಲ ಸೇರಿ ಆದ ನಂತರ 5 ನದಿ ನೀರನ್ನು ಸೇರಿ ಇಲ್ಲಿ ಸಮುದ್ರಕ್ಕೆ ಸೇರುವಂಥದ್ದು ಇದು.
ಓಕೆ. ಈಗ 5 ನದಿ ಹೇಳಿದ್ರಿ, ಅದು 5 ನದಿ ಯಾವುದೆಲ್ಲ?
ಹಾಂ, ವಾರಾಯಿ, ಕುಬ್ಜ, ಚಕ್ರ, ಕಡೆಗೆ ಸೌಪರ್ಣಿಕ.
ಓಕೆ. ಸೊ ಇದು 5 ನದಿ ಬಂದು ಇಲ್ಲಿ ಸೇರಿ ಒಂದು ಸಮುದ್ರಕ್ಕೆ ಸೇರ್ತದೆ.
ಸಮುದ್ರ ಸೇರುತ್ತೆ.
ಮತ್ತೆ ಅಣ್ಣ, ಈಗ ನಿಮ್ಮ ಬಗ್ಗೆ ಮಾತಾಡಿದ್ರೆ ನೀವೊಂದು ಮೊದಲೀಗ ಯಾವ ಥರ ನಿಮ್ದೊಂದು ಜರ್ನಿ ಸ್ಟಾರ್ಟ್ ಮಾಡಿದ್ರಿ?
ಹಾಂ,
ಅಂದ್ರೆ ಈಗ ಬಸ್ ಫೀಲ್ಡಿಗೆ ಹೆಂಗೆ ಬಂದ್ರಿ, ಅದಕ್ಕಿಂತ ಮೊದಲು ನೀವೆಲ್ಲೆಲ್ಲ ಕೆಲಸ ಮಾಡಿದ್ರಿ?
ಮೊದಲು ನಾನು ಕೂಲಿ ಕೆಲಸ ಮಾಡ್ತಾ ಇದ್ದೆ ಮೀನು ಕಾಲಿ. ಕಡೆ ನಂತರ ನನಗೆ ಒಬ್ಬರು ದೇವ್ರ ಗಣಗಾಗಿ ಬಂದರು.
ಓಕೆ.
ಅವ್ರು ಬಂದು ನನಗೆ ಒಂದು ತಿಂಗಳ ಮಟ್ಟಿಗೆ, 2 ತಿಂಗಳ ಮಟ್ಟಿಗೆ ಕೆಲಸಕ್ಕೆ ಜನ ಬೇಕು ನಾವೆಲ್ಲ ಅಂತ ಹೇಳ್ರಿ, ಕ್ಲೀನರ್ ಕೆಲಸಕ್ಕೆ.
ಕ್ಲೀನರ್ ಕೆಲಸಕ್ಕೆ.
ಹಾಂ, ಅಡ್ಡಿಲ್ಲ ಅಂತ ಹೇಳಿದೆ.
ಹಾಂ
ಆದರೆ ನನಗೊಂದು ಆಸೆ ಇದ್ದದ್ದು ಏನು, ಡ್ರೈವಿಂಗ್ ಕಲಿಕಂತೇಳಿ ಚಟ ಇತ್ತು.
ಹಾಂ
ಆವಾಗ ಹೇಳಿದೆ ಅವ್ರ ಹತ್ರ, ನಂಗೆ ಡ್ರೈವಿಂಗ್ ಕಲಿಸೋದಾದರೆ ನನ್ನ ಸಂಬಳದಲ್ಲಿ 50 ರೂಪಾಯಿ ಸಂಬಳ ಡೈಲಿ.
ಇದೀಗ ಯಾವ ಯಾವ ವರ್ಷದ ಕತೆ ಇದೀಗ?
ಇದೀಗ ಒಂದು 35 ವರ್ಷದ ಹಿಂದಿನ ಕತೆ.
ಹಿಂದಿದ ಕತೆ.
ಹೌದು, 50 ರೂಪಾಯಿ.
ಅಷ್ಟೊತ್ತಿಗೆ 50 ರೂಪಾಯಿ ಸಂಬಳ ಇದೆ.
25 ರೂಪಾಯಿ ಇದ್ದಿದ್ದಿದ್ರೆ ನಮ್ಮ ಊಟದ ಬೆಳಗ್ಗೆ ಸಂಜೆಗೆಲ್ಲ ಸರಿಯಾಗುತ್ತೆ.
ಸರಿ ಆಗ್ತಿತ್ತು. ಹೌದು.
ಹಾಂ, ಆ 25 ರೂಪಾಯಿ ಉಳಿಸಿ ಡ್ರೈವರಿಗೆ ಒಂದು ಏನಾದ್ರು ಇದಕ್ಕೆ ಅವ್ರಿಗೆ ಕೊಟ್ಟರೆ ಅವ್ರಿಗೆ ಖುಷಿ ಆಗ್ತಿತ್ತು, ಗುರುದಕ್ಷಿಣೆ ಅಂತ ಹೇಳ್ಕೊಂಡು ಅದು ನಮ್ಮ ನಾವು ಇದು ಮಾಡ್ತಾ ಹಾಗೆ ಹಾಗೆ ಮುಂದುವರಿಸ್ತಾ 2 ತಿಂಗಳಲ್ಲಿ ಫುಲ್ ಸ್ಟಡಿ ಆದೆ ನಾನು ಡ್ರೈವರ್.
ಹಾಂ ಗುರುದಕ್ಷಿಣೆ ಕಣೆ. ಹಾಂ ಡ್ರೈವಿಂಗಲ್ಲೇ. ಅದು ನೀವೀಗ ಕಲ್ತದ್ದು ಯಾವ ಗಾಡೀಲಿ ಈಗ?
ಡ್ರೈವಿಂಗ್ ಕಲ್ತದ್ದು ಎಸ್ ಗಾಡಿಯಲ್ಲಿ, ಟಾಟಾ ಎಸ್ ಗಾಡಿ,
ಟಾಟಾ ಏಸ್. ಓಕೆ. ಗೂಡ್ಸ್ ಗಾಡಿಯಲ್ಲಿ. ಹಾಂ
ಗೂಡ್ಸ್ ಗಾಡಿಯೆಲ್ಲ ಕಲ್ತದ್ದು. ಅವಾಗ ಕಲ್ತಾದ ನಂತರ ಮತ್ತೆ ಡ್ರೈವರ್ ಆದ ನಂತರ 2 ತಿಂಗಳಾದ ನಂತರ ಮತ್ತೆ ಆ ಕಂಡಕ್ಟರ್ ಬರಲಿಲ್ಲ.
ಹಾ,
ಅವರು ಬತ್ತಲ ಅಂತ ಹೇಳ್ಕೊಂಡು ಕೈದು ಮಾಡ್ರು.
ಓಕೆ.
ಅವ್ರು ಅವಾಗ ನನ್ನ ಮೇಲೆ ಬಿಟ್ಟು ಬಿಟ್ರು. ಹಾಂ, ಫುಲ್, ಹೌದೌದು, ಫುಲ್ ಜವಾಬ್ದಾರಿ ಒಂದೇ, ನಾನೇ ಡ್ರೈವರ್.
ಗಾಡಿ ಫುಲ್ ನಿಮ್ ಜವಾಬ್ದಾರಿ. ಹಾ, ಓಕೆ. ಮತ್ತೆ ನೀವೀಗ ಮೊದ್ಲಿನ ಕಾಲದಲ್ಲೆಲ್ಲ ನೀವೀಗ ದೂರ ದೂರ ಲಾಂಗ್ ಹೋದಲ್ಲ, ಗೂಗಲ್ ಮ್ಯಾಪ್ಸ್ ಎಲ್ಲ ಇರ್ಲಿಲ್ಲ.
ಹ್ಞೂ, ಹೌದು, ಹಾಂ ಹಾಂ.
ಅಷ್ಟೊತ್ತಿಗೆ ನೀವಂದ್ರೆ ಯಾವ ರೀತಿ ಒಂದು ಪ್ರಯಾಣಿಸ್ತಿದ್ರಿ?
ನಮಗೆ ಒಂದು ಊರಿಗೆ ನಾವೀಗ ಇಲ್ಲಿಂದ ಇಟ್ಕೊಂಡು ಈಗ ನಾವು ಬೆಂಗಳೂರು ಹೋಯ್ಕಂತಿತ್ತು.
ಹಾ
ಬೆಂಗಳೂರು ಹೋಯ್ಕಂತ ಹೇಳ್ರೆ ನಾವೀಗ ಓದ್ತಾ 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 ಇರುವಾಗ ನಾವು ಒಂದು ಬದಿಯಲ್ಲಿ ಯಾವ್ದಾದ್ರು ಒಂದು ಒಂದು ಹೋಟ್ಲಲ್ಲಿ ಇದು ಮಾಡ್ತಾರೆ, ಊಟಕ್ಕೆ ಊಟ ಚಹಾ ತಿಂಡಿ ಯಾವ್ದು.
ಹಾ, ಚಾಯ್ ತಿಂಡಿ. ಹಾ, ಓಕೆ
ಆವಾಗ ಕೇಳುತ್ತೆ, ನಾವು ಬೆಂಗಳೂರಿಗೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಯಾವ ರೋಡ್ ಎಲ್ಲಿಂದ ಎಲ್ಲಿ ಹೋಗ್ಬೇಕಂತ ಕೇಳುತ್ತೆ.
ಓಕೆ
ಆವಾಗ ಹೇಳ್ತಾರೆ ಇಲ್ಲಿಂದ ಇಂತಿಷ್ಟೇ ಕಿಲೋಮೀಟರ್ ಹೋದ ನಂತರ ಅಲ್ಲಿ ರೈಟ್ ತಗೊಳ್ಳಿ ಲೆಫ್ಟ್ ತಗೊಳ್ಳಿ ಅಂತಾರೆ.
ಓಕೆ.
ಆವಾಗ ಒಂದು ಅರ್ಧ ಕಿಲೋಮೀಟರ್ ಬರುತ್ತೆ ಮತ್ತೆ ಕೇಳೋದು ಆಸ್ಪಾಸ್ ಅಲ್ಲೆಲ್ಲ ಅದೇ ಕನ್ನಡದವ್ರು ಇರ್ತಾರಲ್ಲ, ಆವಾಗ ಕೇಳೋದು.
ಅಲ್ಲಿ ಯಾರು ಆಸ್ಪಾಸ್ ಜನರ ಹತ್ರ? ಹೌದು,
ಅವಾಗ ಹೇಳ್ತಾರೆ ಇಂಥ ಊರಿನಲ್ಲಿ ಹೋದ ನಂತರ ಇನ್ನೊಂದು ಸ್ವಲ್ಪ ಒಂದು 2 ಕಿಲೋಮೀಟರ್ ಹೋದ ನಂತರ ಅಲ್ಲಿ ರೈಟ್ ತಗೊಂಡು ಒಳಗೆ ಹೋಗಿ ಹೋಗಿ ನೀನು.
ಮತ್ತೊಂದು ತಿರುಗಿರುತ್ತೆ ಮುಂದೆ. ಈಗ ನೀವೊಂದಿಷ್ಟು ಅನುಭವಿಸ್ತಾರೆ, ನಿಮ್ಗೀಗ ಒಂದು ಯಾವ್ದು ಗಾಡಿ ಇಲ್ಲ ಅಂದ್ರೆ ಈಗ ನಮ್ದು ದೊಡ್ಡ ಗಾಡಿ ಇಲ್ಲ, ಹೆವಿ ಗಾಡಿ ಲೇಲ್ಯಾಂಡ್ ಈಚೆ, ನಿಮ್ಗೊಂದು ಯಾವ್ದು ಒಳ್ಳೆ ಗಾಡಿ ಅನ್ಸುತ್ತೆ?
ಫಸ್ಟ್ ಕ್ಲಾಸ್ ಗಾಡಿ ಟಾಟಾದಲ್ಲಿ ಬಂದಂಥದ್ದು 407 ಮತ್ತೆ ಇದು ಯಾವುದು 789 608.
709. ಹಾ,
ಕಡೆಗೆ ಮತ್ತೆ ಡಿ ಗಾಡಿ ಅಂತ ಬಂದಿದೆ ಟಾಟಾದವ್ರದ್ದು.
ಡಿ ಗಾಡಿ.
ಹೌದು, ನಾ ಫಸ್ಟ್ ವರ್ಷದ ಗಾಡಿ ಡಿ ಗಾಡಿ.
ಓಕೆ, ಡಿ ಗಾಡಿ. ಹಾ,
ಆ ಗಾಡಿ ಎಲ್ಲ ಒಳ್ಳೆ ಗಾಡಿ ಅವು, ರಾಜ ಗಾಡಿ.
ಓಕೆ.
ಹಾಂ, ಈಗ ಬಂದದ್ದು BS6 BS ಯಾವುದು 7 ಸೆನ್ಸರ್ ಗಾಡಿ ಎಲ್ಲ ಅದೆಲ್ಲ ಇಲ್ಲ.
ಸೆನ್ಸರ್ ಗಾಡಿ. ಹಾ,
ನಾವೇ ತಗೋತ್ ಈಗ ಡಿ ಗಾಡಿ ಟಾಟಾ ಗಾಡಿ ಅದೆಲ್ಲ ಇತ್ತಲ್ಲ, ನಾವೇ ರಿಪೇರಿ ಮಾಡ್ಕೊಬರ್ಲಕ್ಕ, ಈ ಮೆಕ್ಯಾನಿಕ್ ಎಲ್ಲ ಕರೆಯುವಂತ ಅವಶ್ಯಕತೆ ಇಲ್ಲ.
ಹೌದು, ಯಾರ ಅಗತ್ಯ ಇರಲಿಲ್ಲ. ಹಾ,
ಈಗ ಆದ್ರೆ BS6 ಎಲ್ಲ ಬಂದದ್ದು ಗಾಡಿ, ಅದನ್ನು ನಾವು ತಗೊಂಡು ಹೋಯ್ಕೊಂಡು ಎಲ್ಲರೂ ಗಾಡಿ ಎಲ್ಲರೂ ಯಾರು ಇದಾಯ್ತು ಅಲ್ಲೇ ಏನಾರು ಒಂದು ಇದಾಯ್ತು ಪ್ರಾಬ್ಲಮ್, ಸಣ್ಣ ಫಾಲ್ಟ್ ಬಂತು, ಅದು ಯಾವುದಂತ ಹುಡುಕು ಗೊತ್ತಾಗ್ತಲ್ಲ.
ಸಣ್ಣ ಫಾಲ್ಟ್ ಬಂದ್ರು ಹೌದಾತಿಲ್ಲ,
ನಾವು ಕಂಪ್ಯೂಟರ್ ತಗೊಬಾರ, ಕಂಪ್ಯೂಟರ್ ನಮ್ಮ ಹತ್ರ ಇರುತ್ತೆ, ನಮ್ಮ ಕಂಪ್ಯೂಟರ್ ಓದು ಬರ್ತಕ್ಕಲ್ಲ, <laughs> ಹೌದಲ್ಲ?
ಅದು ಬರ್ಕಾಯ್ತಲ್ಲ. ಅದೌದು ವಿಷಯ ಕರೆಕ್ಟ್.
ಅದು ಈಗ ನಮ್ಮ ಮೊದ್ಲಿನ ಗಾಡಿ ಯಾರ ಓಹ್ ಏರ್ ಲಾಕ್ ಆಯ್ತು, ಡೀಸೆಲ್ ಖಾಲಿ ಆಯ್ತು, ಇಲ್ಲ ಅಂದ್ರೆ ಗೊತ್ತಾಗತ್ತೆ ಸಮಸ್ಯೆ ಏನಂದ್ರೆ ನಾವು ಹೇಳಕ್ಕಲ್ದ.
ಹಾ, ಸೀದಾದಲ್ಲಿ ಗೊತ್ತಾಯ್ತು ಸಮಸ್ಯೆ ಅಂತ ಯಾವ್ದು.
ಗಾಡಿಯಲ್ಲಿ ಈಗ ಕೆಲವು ಗಾಡಿಯಲ್ಲಿ ಈಚರ್ ಮತ್ತೆ ಲೈಲ್ಯಾಂಡ್, ಅಶೋಕ್ ಲೈಲ್ಯಾಂಡ್ ಅದೆಲ್ಲ ಕೆಲವು ಗಾಡಿ ಈಗ ಮೊದ್ಲಿನ ಗಾಡಿ ಅಲ್ಲ ಒಳ್ಳೆ ಗಾಡಿ.
ಹಾ, ಒಳ್ಳೆ ಗಾಡಿ.
ಈಗ ಬಂದದ್ದು BS6 BS7 ಅದೆಲ್ಲ ಗಾಡಿ ಬಿಟ್ಟಿದ್ರಲ್ಲ, ಅದೆಲ್ಲ ಗಾಡಿ ಸನ್ಸರ್ ಗಾಡಿಯಲ್ಲಿ ಅದರ ಡ್ರೈವರಿಗೆ ಏನಂತ ಗೊತ್ತಿಲ್ಲ,
ಹೌದು, ಗೊತ್ತಾಗುದಿಲ್ಲ, ಮಾಹಿತಿ ಇಲ್ಲ ಡ್ರೈವರಿಗೆ, ಯಾರು ಟ್ರೈನಿಂಗ್ ಅಂತೂ ಕೊಡುದಿಲ್ಲ, ಅದು ಸಮಸ್ಯೆ.
ಡ್ರೈವರಿಗೆ ಕೊಡುದಿಲ್ಲ.
ಈಗ ದೊಡ್ಡ ದೊಡ್ಡದಿದೆ ಓಲ್ವೋ ಅವರೆಲ್ಲ ಕೊಡ್ತಾರೆ ಕರ್ದು.
ಕೊಡ್ತಾರೆ ಕೊಡ್ತಾರೆ ಅವ್ರು.
ಇದೀಗ ಮಹಾದೇವಿಗೆ ಜಾಯಿನ್ ಆಯ್ಕಾದ್ರ ಮೊದ್ಲು ಅಂದ್ರೆ ಈಗ ಬೇರೆ ಯಾವ್ದೆಲ್ಲ ಸಂಸ್ಥೆಯಲ್ಲಿ ಕೆಲಸ ಮಾಡಿರಿ?
ನಾನು ಫಸ್ಟಿಗೆ ಇಲ್ಲಿ PSK ಅಲ್ಲಿ ಒಂದು ಇದ್ದಿದ್ದೆ ಮೀನ್ ಪಾರ್ಟಿ ಅಂದ್ರೆ ನಾನು ಇದಕ್ಕೆ ಹಾಲ್ ಗಾಡಿಗೆ ಹೋದೆ, ಕೃಷ್ಣ ಗಾಡಿ.
PSK ಅಂದ್ರೆ? ಹಾ, ಹಾಲ್ಗಾಡಿ.
ಕೃಷ್ಣ ಹಾಲ್ ಗಾಡಿ ಆದ ನಂತರ ನಾವು ನೆಕ್ಸ್ಟ್ ಮತ್ತೆ ವಾಪಸ್ ಮೀನ್ ಗಾಡಿ ಹೋದೆ.
ಹಾಲ್ಗಾಡಿ ಆದ್ಮೇಲೆ
ಅದ ನಂತರ ನೆಕ್ಸ್ಟ್ ದುರ್ಗಾಂಬ ಬಸ್ಸಿಗೆ ಬಂದೆ.
ದುರ್ಗಾಂಬ.
ಹಾ, ದುರ್ಗಾಂಬದಲ್ಲಿ 5 ವರ್ಷ ಇದ್ದಿದ್ದೆ.
ದುರ್ಗಾಂಬದಲ್ಲಿ ಒಂದೆಷ್ಟು ವರ್ಷ ಇದ್ದಿದ್ರಿ? ಯಾವ ರೂಟ್?
ಅವು ಭಟ್ಕಳ ಕುಂದಾಪುರ ಎಕ್ಸ್ಪ್ರೆಸ್ ಅಲ್ಲಿ.
ಎಕ್ಸ್ಪ್ರೆಸ್ ಅಲ್ಲಿ ಇದ್ದಿದ್ರಿ. ಮತ್ತೀಗ ನೀವೀಗ ನಿಮ್ಗೀಗ ಒಂದು ಈ ಲೋಕಲ್ ರೂಟಿಗೆ ಮತ್ತೆ ಎಕ್ಸ್ಪ್ರೆಸ್ ರೂಟಿಗೆ ನಿಮ್ಗೆ ಯಾವ ತರ ಒಂದು ಡಿಫರೆನ್ಸ್ ಅನ್ಸುತ್ತೆ? ನಿಮ್ಗೆ ಈಗ ಇದೇ ಯಾಕೆ ಸೆಟ್ ಆಯ್ತು?
ಇದಂದ್ರೆ ನಮ್ಗೊಂಚೂರು ಹೆಲ್ತ್ ಎಲ್ಲ ಪ್ರಾಬ್ಲಮ್ ಇತ್ತಲ್ಲ, ಇನ್ನು ಪ್ರಾಯ ಆಯ್ತಲ್ಲ, ಹಂಗಾಗಿ ಮತ್ತೆ ನಾವು ಹೊರಗಡೆ ಎಲ್ಲ ಹೋಗಿ ದುಡಿದ್ರೆ ರಗಳೆ ಎಲ್ಲ.
ಹೌದು, ಪ್ರಾಬ್ಲಮ್. ಹೌದು,
ಅದು ಮನೆ ಹತ್ರ ಹತ್ತು ಒಂದು ಇಲ್ಲಿಂದ ನಮ್ಮ ಮನೆಗೆ ಒಂದು 2 ಕಿಲೋಮೀಟರ್ ಹತ್ತಷ್ಟೇ.
ಅಷ್ಟೇ. ಓಕೆ,
ಅದು ಅಲ್ಲದೆ ಮತ್ತೆ ಬೆಳಗ್ಗೆ ಒಂದು ಸ್ವಲ್ಪ ಲೇಟ್ ಆಗಿಬಿಡುದು.
ಹೌದು,
ಹಂಗಾಗಿ ಅದಕ್ಕೆ ಇದನ್ನ ನಾನು ಈಗ ಒಂದು ವರ್ಷ ಇಲ್ಲ ಇನ್ನು, ಈ ದೀಪಾವಳಿ ಬಂದ್ರೆ ಒಂದು ವರ್ಷ ಆಗ್ತದೆ ಇದಕ್ಕೆ.
ಓಕೆ.
ಅದಕ್ಕೋಸ್ಕರ ಮಾಡ್ತಿದ್ದೆ. ಮತ್ತೆ ನಾ ಮೊದಲು ಧರ್ಮಸ್ಥಳ ಎಲ್ಲ ಲೈನ್ ಮಾಡ್ತೆ, ಲಾಂಗ್ ರೂಟ್ ಎಲ್ಲ.
ಎಲ್ಲ ಎಲ್ಲ ಲಾಂಗ್ ರೂಟ್ ಎಲ್ಲ ಓಡಿಸಿ ಬಿಟ್ಟಿದೆ.
ಇಲ್ಲಿಂದ ನಾನು ಸದ್ಯ ಮಂಗಳೂರು ಟು ಗುಜರಾತ್
ಹಾ ಹಾ, ಯಾವ್ದ್ರಲ್ಲ? ಲಾರಿಲಿ.
ಲಾರಿಯಲ್ಲಿ, ಮೀನ್ ಗಾಡಿಯಲ್ಲಿ, Gujarat to Chennai, Chennai to ಇದು ನಮ್ಮ ಶ್ರೀಲಂಕಾ ಬೋರ್ಡರ್ ತನಕ ಹೋಗಿದೆ.
ಓಕೆ ಓಕೆ, Chennai.
ಮತ್ತೆ ನಾವು ಹೋಗ್ದಾರೆ ಈಚೆಗೆ ಬೊಂಬೆ ಹೋಗ್ತಿಲ್ಲ, ನಾವು ಗುಜರಾತ್ ಹೋಗ್ದಾರೆ.
ಹೌದು, ಗೊತ್ತಾಯ್ತಾ.
ಗುಜರಾತ್ ಹೋಗ್ದಾರೆ ನಾವು ಇದರಲ್ಲಿ ಬೊಂಬೆಯಿಂದ ಹೆರಿಗೆ ಹೋಗಿ ಹೆರಿಗೆಯಿಂದ ಹೋಗ್ತೀವಿ.
ಓಕೆ. ಮತ್ತೆ ನೀವು ಇನ್ನೊಂದು ಹೇಳಿದ್ರಿ ನನ್ನೊಟ್ಟಿಗೆ, ಅಂದ್ರೆ ಮೊದಲು ನಿಮ್ಗೆ ಗೌರ್ಮೆಂಟ್ ಬಸ್ಸಲ್ಲಿ ಒಂದು ಆಫರ್ ಸಿಕ್ಕಿತ್ತು, ಅದೊಂದು ಬಿಟ್ರೆ ಅದೊಂದು ಹೇಳಿ.
ಅದೇ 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 ಎಂಪ್ಲಾಯ್ಮೆಂಟ್ ಅಂದೇಳಿ ಇತ್ತು.
ಹೌದು,
ಎಂಪ್ಲಾಯ್ಮೆಂಟ್ ಹಾಕಿದ್ರೆ ಡ್ರೈವಿಂಗ್ ಮತ್ತೆ ಇದು ಕೆಲಸಕ್ಕೆ ಎಂಪ್ಲಾಯ್ಮೆಂಟ್ ಅಂದೇಳಿ ಹಾಕ್ತಾರೆ.
ಹಾ,
ಅವಾಗ ನಾವೆಂತ ಮಾಡ್ತೇವೆ, ನಮಗೆಲ್ಲ ಹೇಳ್ರು ಎಂಪ್ಲಾಯ್ಮೆಂಟ್ ಹಾಕ್ರೆ ಬರ್ತದೆ ಮರ ಅಂತ. ಹೌದಾ ಒಂದ್ಸಲಿ ನಾನು ಒಂದು ಎಂಪ್ಲಾಯ್ಮೆಂಟ್ ಆಗಿದೆ, ನಮ್ಮ ನಸೀಬಿಗೆ ಬಂತು, KSRTC ಕೆಲಸ ಬಂತು.
KSRTC. ಓಕೆ
ಅವಾಗ ಬಂದವಾಗ ನಾನು ಎಂತ ಮಾಡಿದೆ, ಹೋದೆ ಟ್ರಯಲ್ ಎಲ್ಲ ಕೊಟ್ಟೆ.
ಓಕೆ,
ಟ್ರಯಲ್ ಎಲ್ಲ ಕೊಟ್ಟಾದ ನಂತರ ಸಂಬಳ ಕೇಳಿದೆ, 1,500 ಅಂದರು ಆವಾಗ.
ಹಾ, ಅಷ್ಟೊತ್ತಿಗೆ ಅದು ನಿಜವಾಗಿ ಜಾಸ್ತಿ ಇದ್ದಿತ್ತು.
ಹಾಂ, ಇಲ್ಲ ಇಲ್ಲ ಇಲ್ಲ, 1,500 ಸಂಬಳ ಅದ ಫಿಕ್ಸ್ ಇದ್ದಿತ್ತು ಆವಾಗ.
ಓಕೆ
ಫಸ್ಟ್ ಸ್ಟಾರ್ಟಿಂಗ್ ಸೇರುವಾತಿಗೆ ನಾನು ಹೇಳಿದೆ 1,500 ಒಂದು ಟ್ರಿಪ್ ಹೋಗಿ ಬಂದ್ರೆ ನನಗೆ ಇಲ್ಲಿ ಕೇವಲ ಒಂದು ಟ್ರಿಪ್ ಹೋಗಿ ಬಂದರೆ ನನಗೂ 4 ಜನ ತಂಗಿಯವರು ಮತ್ತು ನಮ್ಮ ಮನೆ ಫ್ಯಾಮಿಲಿ ಎಲ್ಲ ತುಂಬ ಕಷ್ಟ ಇತ್ತು.
ಓಕೆ, ಹಾ, ಹೌದಾ, ಪ್ರಾಬ್ಲಮ್ ಇದೆ
ಪ್ರಾಬ್ಲಮ್. ನಾವು ಒಂದು ಟ್ರಿಪ್ ಹೋಗಿ ಬಂದ್ರೆ 4-5 ಸಾವಿರ ರೂಪಾಯಿ ದುಡಿತಿದ್ನಲ್ಲ, ಹಾಂ, ಇದು 1,500 ರೂಪಾಯಿ ಒಂದು ತಿಂಗಳು ತಗೊಂಡು ನಾನು ಎಂತ ಮಾಡೋದು ಇಲ್ಲಿ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿದೆ. ಅಲ್ಲ, ಈಗ ಆಲೋಚನೆ ಮಾಡೋದು ನನ್ನ ತಪ್ಪಂದೇಳಿ ಅನಿಸುತ್ತೆ.
ಅಷ್ಟೊತ್ತಿಗೆ, ಅದು ಸರಿ ಅನಿಸ್ತಿದೆ.
ಆವಾಗ ನನಗೆ ನನ್ನ ಪ್ರಾಬ್ಲಮ್ ಇದ್ದಿತ್ತು, ನನ್ನ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದಿತ್ತು.
ಹೌದು,
ಆವಾಗ ನಾನು ಬೇಡ ಅಂತ ಹೇಳ್ಕೊಂಡು ರಿಜೆಕ್ಟ್ ಪ್ರೈವೇಟ್ ಮಾಡಿದೆ.
KSRTC reject ಮಾಡಿ ಪ್ರೈವೇಟೇ ಚೂಸ್ ಮಾಡಿದೆ.
ಪ್ರೈವೇಟ್ ಮಾಡಿ ಆ ತೊಂದರೆ ಇಲ್ಲ, ಪ್ರೈವೇಟ್ನಲ್ಲಿ ಯಾರು ನನ್ಗೆ ಇನ್ನೋರಿಗೆ ಏನೋ ಇದು ಮಾಡಲಿಲ್ಲ. ನಂದೇ ಒಂದು ಥಿಯರಿಯನ್ನು ನನಗೆ ಸರಿಯಾದಂದು ನಾನು ಮಾಡೋದು.
ಹೌದು ಹೌದು. ಅಣ್ಣ, ಇದೀಗ ಗಾಡಿ ಬಂದು ಒಂದು ಈಚರ್ ಕಂಪ್ನಿ ಬಾಡಿ ಗಾಡಿ, ನಿಮ್ಗೆ ಇದು ಬಾಡಿ ಬಗ್ಗೆ ನಿಮ್ದೊಂದು ಅನಿಸಿಕೆಗಳು?
ಹ್ಮ್ ಹೌದು ನೋಡಿ, ಇದನ್ನು 3 ವರ್ಷ ಅಂತ ಹೇಳಿದ್ರೆ ಅದೊಂದು 10 ವರ್ಷ ನಮ್ಗೆ ಬಳಕೆ ಬರುತ್ತೆ.
ಬಾಳಿಕೆ ಬರುತ್ತೆ.
ಹೌದು
ಮತ್ತೀಗ ನೀವೀಗ ಸೆಕೆಂಡ್ ಹ್ಯಾಂಡ್ ಗಾಡಿ, ಇದೀಗ ಒಂದು ನವದುರ್ಗದವರ ಹತ್ರ ಇದ್ದ ಗಾಡಿ, ನೀವು ಅದನ್ನ ಹೆಂಗ್ ಇಲ್ಲಿ ತಂದ್ರೆ, ಮತ್ತೆ ನೀವ್ ಯಾಕೆ ಇದು ಈಚರ್ ಬೇಕೇಳಿ ತಗೊಳದ, ಒಂದು ಸೆಕೆಂಡ್ ಹ್ಯಾಂಡ್ ಸಿಕ್ತ ಹೇಳಿ ತಗೊಳದ?
ಹೌದು ಹೌದು ಹೌದು. ಅಲ್ಲ ಹೇಳಿದ್ರೆ ನಮ್ಮ ರೂಟಿಗೆ ಬೇಕಾದಂಥದ್ದು.
ಓಕೆ, ಹಾ,
ನಮ್ಮ ರೂಟಲ್ಲಿ ನಮಗೆ ನಮ್ಮ ಗಾಡಿ ಅಂತ ಹೇಳಿದ್ರೆ ಟಾಟಾ ಗಾಡಿಯಲ್ಲಿ ಪಿಕಪ್ ಎಲ್ಲ ಸ್ವಲ್ಪ ಕಮ್ಮಿ.
ಕಮ್ಮಿ
ಈಗ ಬಂದಂಥ ಟಾಟಾ ಗಾಡಿ ಯಾವುದು ಹೇಳುವಂಥದ್ದು ಏನಿದಿಲ್ಲ BS6.
BS6 ಇದು. Okay,
ಯಾವ ಗಾಡಿ ನಮ್ಗೆ ಇವತ್ತು ನಾವು ಇಲ್ಲಿ ಈಗ ಒಂದು ಅರ್ಧ ಗಂಟೆ ಮೊದಲು ಓಡಿಸ್ತಾ ಇತ್ತು, ಅರ್ಧ ಗಂಟೆ ಒಳಗೆ ಏನಾಗ್ತಂದ್ರೆ ಹೇಳೋಕ್ಕಿಲ್ಲ ಅದು.
ಹೌದು,
ಯಾಕಂದ್ರೆ ಅದೆಲ್ಲ ಕಂಪ್ಯೂಟರ್ ಸಿಸ್ಟಮ್.
ಸೆನ್ಸರ್ ಗಾಡಿ.
ಹೌದು, ಹಂಗಾಯ್ಕೊಂಡು ಅದು ನಮ್ಗೆ ಅದಲ್ಲ ಆತಲ್ಲ. ಇದೊಂದು ಹಳೆ ಗಾಡಿ ಇದು.
ಹೌದು,
ಇದು ಹಳತ್ತಂತ ಹೇಳಿದ್ರೆ ಏನೋ ಜಾಸ್ತಿ ವರ್ಷ ಅಲ್ಲ, ಒಂದು 10 ವರ್ಷ ಆಗಿರ್ಬೋದೇನೋ.
ಹಾ,
ಆದ್ರೆ ಇದನ್ನು ಗಾಡಿದ ಅನುಭವ ನಮಗೆಲ್ಲ ಇತ್ತಲ್ಲ, ಇದು ನಾವು ಮೊದಲೆಲ್ಲ ಓಡಿಸಿದಟ್ಟು ಈಚರೆಲ್ಲ ಹೆಂಗಿತ್ತು ಅಂತ ಹೇಳ್ಕೊಂಡು ಹಂಗೆ ಹಾಕೊಂಡು ಇದೊಂದು ನಾವು ಒಂದು ತಿಂಗಳಿಂದ ಹುಡುಕ್ತಾ ಇತ್ತು
ಹೌದು ಹೌದು, ಹಾ, ಯಾವ್ದು ಈಚರೇ ಬೇಕು ಹೇಳಿ
ಈಚರೆ ಬೇಕಂತ ಹೇಳ್ಕೊಂಡು. ನಾನು ಹೇಳಿದೆ ಟಾಟಾ ಗಾಡಿ ಅಂತ ಹೇಳಿದ್ರೆ ನಮ್ಮ ರೂಟಿಗೆ ಇಲ್ಲಿ ಯಾವುದೇ ಟೈಮಿಂಗ್ ಸಿಗಲ್ಲ, ಪಿಕಪ್ ಮಾಡೋಕತ್ತಲ್ಲ.
ಆತಿಲ್ಲ.
ಅವ್ರದ್ದು 80 ಲಾಕ್ ಮಾಡಿ ಬಿಡ್ತಾರೆ.
ಓಕೆ,
ಅವ್ರ ಹತ್ರ ಲಾಕ್ ಮಾಡಿ ಇಡ್ತಾರೆ. ನಮ್ದು ಇದು ಅಂದ್ರೆ ನಮ್ಮ ಗಾಡಿ ಇದು ಕಂಪಾರ್ಟ್ಮೆಂಟ್ ಇಂಥಷ್ಟಕ್ಕೆ ಓಡ್ಬೇಕಂದ್ರೆ ಓಡುವಂಥದ್ದು ಇದು ಇರುತ್ತೆ.
ಇರತ್ತೆ. ಹೌದು.
ಅದಕ್ಕೋಸ್ಕರ
ಮತ್ತೆ ಇದು ಸೆಕೆಂಡ್ ಹ್ಯಾಂಡ್ ಈಗ ನಿಮ್ಗೆ ಒಂದು ಗಾಡಿ ಸೇಲಿಗಿತ್ತು, ನಿಮ್ಗೆ ಗೊತ್ತಾದ ಹೆಂಗೆ? ಮತ್ತೆ ನೀವಲ್ಲ ಎಂತೆಲ್ಲ ಚೆಕ್ ಮಾಡಿದ್ರೆ?
ನಾವು ಎಲ್ಲ ಅಲ್ಲೋಗಿ ನಾನೇ ಗಾಡಿ ಓಡಿಸಿಲ್ಲ ಕಂಡೆ ಟ್ರಯಲ್.
ಹಾ
ನಮ್ಗೆ ಇಂಜಿನ್ ಸೌಂಡು ಮೇನ್, ಗೇರ್ ಹೇಗಿತ್ತು ಮತ್ತೆ ಕ್ಲಚ್ ಆಗಿರುತ್ತೆ ಅಂತ.
ಹಾ ಹಾ
ಅದು ಕ್ಲಚ್ ಕೆಲವುದು ಗಾಡಿದು ಈ ನಮ್ದು ಕೆಲವು ಟಾಟಾ ಗಾಡಿ ಹಾಗೆ ಹಾಗೆ ಕ್ಲಚ್ ಎಲ್ಲ ಒಳ್ಳೆ ವರ್ಕ್ ಇರುತ್ತೆ ಒತ್ತರೆ.
ಹೌದು.
ಅದೆಲ್ಲ ಕಡೆಗೆ ಏನಾಯ್ತು ಗೊತ್ತಾ, ಕ್ಲಚ್ ಹಾಫ್ ಕ್ಲಚ್ನೆಲ್ಲ ಇದು ಮಾಡಿದ್ರೆ ಪ್ರೆಷರ್ ಪ್ಲೇಟ್ ಹೊತ್ತು,
Pressure plate, gear box ಎಲ್ಲ ಡ್ಯಾಮೇಜ್ ಇರುತ್ತೆ.
gear box ಎಲ್ಲ ಹೊತ್ತು ಎಲ್ಲ ಇದಿರುತ್ತೆ.
ಹೌದು,
ಅವಾಗ ನಾವು ಗಾಡಿ ಓಡಿಸಿಕೊಂಡಾಗ ಒಂದು 2, 3, 4 ಕಿಲೋಮೀಟರ್ ಓಡಿಸಿಕೊಂಡಾಗ ಪೂರಾ ಗೇರ್ ಹಾಕಿ ಓಡಿಸಿಕೊಂಡಾಗ ಗೊತ್ತಾಗ್ತದೆ.
ಗೊತ್ತಾಯ್ತು. ಹೌದು, ಓಕೆ.
ಅವನು ಇದು ನಮ್ದು ಒಂದು 6-7 ಕಿಲೋಮೀಟರ್ ಓಡಿಸಿಕೊಂಡೆ, ಇಂಜಿನ್ ಸೌಂಡ್ ಎಲ್ಲ ಒಳ್ಳೆ ಇತ್ತು. ಸ್ವಲ್ಪ ಕೆಲಸ ಇತ್ತು, ಬಾಡಿ ಕೆಲಸ ಇದೆಲ್ಲ ಇದ್ದಿತ್ತು, ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಇದ್ದಿತ್ತು, ಅದನ್ನೆಲ್ಲ ಮಾಡಿಸ್ಕೊಂಬಂದೆ. ಅದೇ ಹೇಳುವ ಅಷ್ಟೇ ಗಾಡಿ ಒಳ್ಳೆ ಇತ್ತು.
ಸಣ್ಣ ಪುಟ್ಟ.
ನಾನು ಹೇಳಿದೆ ತಗೊಳ್ಳೋದಾದ್ರೆ ತಗೊಳ್ಳಿ, ಗಾಡಿ ನಿಮ್ಮ ರೇಟಿಗಾದ್ರೆ ತಗೊಳ್ಳಿ ಅಂತ ಹೇಳಿದೆ.
ಹಾ, ಗಾಡಿ ನೀವು ಪಾಸ್ ಮಾಡಿದ್ರೆ ರೇಟ್ ಅವ್ರ ಸಾಹುಕಾರ ಪಾಸ್ ಮಾಡಿದ್ರು.
ಓಕೆ ಅಂತ ಹೇಳಿದ್ರೆ ತಗೊಂಡ್ರು. ಹೌದೌದೌದೌದು, ಅದೇ ಯಾವುದೇ ಗಾಡಿ ವಾರು ನಮ್ಮ ಸೌಕರ್ಯ ಈಗ ಒಂದು ವರ್ಷ ಆತ ಬಂದು ನಾವು ಅವರೊಟ್ಟಿಗೆ ಇದ್ದು, ಅವ್ರು ನಮ್ಮ ನಾವು ಹೇಳದಂತ ಗಾಡಿ ನಿಮ್ದು ಯಾವ್ದು ಚಾಯ್ಸ್ ಮಾಡ್ರಿ, ಯಾವ್ದು ಇಂಥದ್ದೇ ಆಯ್ತು ಅಂತ ಹೇಳಿದ್ರೆ ಅವರು ಇದು ಮಾಡ್ತಾರೆ, ಅರೇಂಜ್ಮೆಂಟ್ ಮಾಡ್ತಾರೆ.
ಹೌದು ಹೌದು. ಇದು ಬಾಡಿ ಕೆಲಸ ಬಂದ್ರೆ ಪ್ರವೀಣ್ ಗ್ಯಾರೇಜ್ ಎಲ್ಲ ಅದು ಅಮ್ಮ ಬಾಡಿ ಗ್ಯಾರೇಜ್.
ಹೌದೌದು ಹೌದು.
ನಾನು ಸ್ವಲ್ಪ ಆಲ್ಮೋಸ್ಟ್ ಒಂದು ವರ್ಷದಿಂದ ಆ ಗ್ಯಾರೇಜ್ ಒಂದು ವಿಡಿಯೋ ಮಾಡಿದ್ದೆ.
ಹಾಂ,
ಸೊ ಈಗ ನಿಮ್ಗೊಂದು ಇವರದ್ದು ಕೆಲಸ ಯಾವ ತರ ಅನ್ಸುತ್ತೆ?
ಮಾಡಿಸುವಂತ ಕೆಲಸದಲ್ಲಿ ನಮಗೆ ಖುಷಿ ಅಂತ ಹೇಳಿದ್ರೆ, ಅವ್ರು ಬಂದ್ರೆ ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಕೆಲಸ ಒಂದು 10 ನಿಮಿಷ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೆ ಖುಷಿ.
ಅಲ್ಲ,
ಹೌದು, ಮತ್ತೆ ಜಾಸ್ತಿ ಮಾತಾಡೋದಿಲ್ಲ ಅವ್ರು, ಜಾಸ್ತಿ ಮಾತಾಡೋದಿಲ್ಲ ಅವ್ರ ಹತ್ರ.
ಹೌದು.
ಯಾರದೇ ಇದೆ ಇದು ಯಾವುದೇ ಬಗ್ಗೆ ಯಾರು ಕೇಳೋದಿಲ್ಲ. ಅವ್ರಿಗೆ ಒಂದು ಬಹಳ ಖುಷಿ.
ಈಗ ಒಂದು ಗಾಡಿ ಒಂದು ಒಳ್ಳೆ ಮೈಲೇಜ್ ತೆಗೆದಿದ್ರೆ ಯಾವ ತರ ತೆಗಿಲಕ್ಕ?
ನಮ್ಮ ಕಂಪ್ನಿಯಲ್ಲಿ ಎಷ್ಟು ಮೈಲೇಜ್ ಹೇಳ್ತಾರಲ್ಲ ಅಷ್ಟು ಮೈಲೇಜ್ ತೆಗಿ ಕಮ್ಮಿಗೆ ಇದ್ರೆ ಟಾಪ್ ಆ್ಯಂಡ್ ಟಾಪ್ ಎಲ್ಲ ಗಾಡಿ ಓಡಿಸ್ರೆ ಮಾತ್ರ.
ಹೌದು, ಹಾ, ಮೈಲೇಜ್
ಹೌದು, ಇಲ್ಲಿಂದ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಹೋಗಿ ಮತ್ತೆ ಸ್ಟಾಪ್ ಕೊಟ್ಟು ಮತ್ತೆ ಹೋದ್ರೆ ಮೈಲೇಜ್ ಇಲ್ಲ, ಅದು ಮೈಲೇಜ್ ಇರೋದಿಲ್ಲ.
ಮೈಲೇಜ್ ಇಲ್ಲ. ಈಗ ಈ ಗಾಡಿ ಒಂದಿಷ್ಟು ಮೈಲೇಜ್ ಕೊಡ್ತೈತೆ ನಿಮ್ಗೆ?
ಈ ಗಾಡಿ ಈಗ ಕಂಪ್ನಿ ರೂಲ್ ಪ್ರಕಾರ 7 ಅಂತ ಹೇಳಿದ್ರು, 7 ತೆಗೋಕ ಅಂತ ಹೇಳಿದ್ರೆ ಲೋಕಲ್ ಅಲ್ಲಿ ಆತಲ್ಲ, ಕಷ್ಟ.
ಲೋಕಲ್ ಟ್ರಿಪಲ್ ಕಷ್ಟ,
6.5 6.75 ಅಂತೂ ಗ್ಯಾರಂಟಿ ಇರುತ್ತೆ.
ಗ್ಯಾರಂಟಿ. ಈಗ ನಿಮ್ಗೆ ಈಗಲೂ ಸಿಗ್ತೈತೆ 6.5 6.75
ಹೌದು, ಸಿಗ್ತೈತೆ ಸಿಗ್ತೈತೆ. ಅಂದ್ರೆ ಎಕ್ಸ್ಪ್ರೆಸ್ ಗಾಡಿಯಲ್ಲಿ ಒಂದೇ ಲೆಕ್ಕ ಟಾಪ್ ಅಂಡ್ ಟಾಪ್ ಹೋಗ್ತಾ ಇದ್ರೆ ಅದ್ರಲ್ಲೆಲ್ಲ ಇದಿರುತ್ತೆ. ಮತ್ತೆ ಟೂರಿಸ್ಟ್ ಅಲ್ಲೇ ಅದು ನಮ್ದು ಇಲ್ಲಿ ಬಿಟ್ಟರೆ ನಾವು ಮತ್ತೆ ಎಲ್ಲಿ ಎಷ್ಟಾಗಿ ಯಾವ ಗೇರು ಚೇಂಜ್ ಮಾಡುವಂಥದ್ದು ಏನಿಲ್ಲ, ಒಂದೇ ಲೆಕ್ಕ ಒಂದು 60 70 80 ಹೋಗ್ತಾ ಇದ್ರು ಮೈಲೇಜ್ ಸಿಗುತ್ತದು.
ಸಿಗ ಮೈಲೇಜ್. ಹೌದು ಹೌದು, ಮೈಲೇಜ್ ಸಿಕ್ಕತ್ತೆ. ಮತ್ತೆ ನೀವೀಗ ಈಗಿನ ಯುವ ಜನತೆ ಅಂದ್ರೆ ಈಗ ಹೊಸ ಡ್ರೈವರ್ ಆಗಿರ್ಬೋದು, ಯಾರೆಲ್ಲ ಈ ಫೀಲ್ಡಿಗೆ ಬರ್ತಾರೆ ಅವರಿಗೆ ಎಂತ ಹೇಳೋಕೆ ಇಷ್ಟಪಡ್ತೀರಿ?
ನಾನು ಹೇಳ್ತಾ ಇರೋದು ಮತ್ತೆಂತ ಇಲ್ಲ, ಈಗಳೇನಾದ್ರು ಫಸ್ಟ್ ಒಂದ್ಸಲ ಒಂದು SLC ವರೆಗೆ, SL PUC ವರೆಗೆ ಓದ್ಬೇಕು.
ಹೌದು
ಓದ್ ನಂತರ ಮತ್ತೆ ಇನ್ನೊಬ್ಬರ ಹತ್ರ ಕೇಳುವಂತ ಅವಶ್ಯಕತೆ ಇಲ್ಲ ರೂಟ್.
ಹೌದು,
ನಾನು ಹೇಳ್ತಾ ಇರೋದು ಎಂತಕ್ಕೋಸ್ಕರ ಅವರಿಗೆ, ಅವ್ರು ನಾಳೆ ಇತ್ತಲ್ಲ ಕಲ್ತು ಇದೇ ಡ್ರೈವಿಂಗ್ ಫೀಲ್ಡ್ ಬರಲಿ, ಬೇಕಾದ್ರೆ ಯಾವ್ದಾದ್ರು ಒಂದು ಮುನ್ಸಿಪಾಲ್ಟಿ ಕೆಲಸ ಮಾಡಲಿ, ಯಾವ್ದ್ರಲ್ಲೇ ಮಾಡ್ಲಿ ಅವ್ರು, ಅದು ಅವ್ರಿಗೆ ಒಂದು ಗೌರವ ಇರುತ್ತೆ.
ಹಾ ಹಾ, ಗೌರವ ಇರತ್ತೆ. ಹೌದು
ನಾನು ಹೇಳ್ತಾ ಇರೋದು ಏನಂದ್ರೆ, ಅವ್ರು ಒಂದು SLC ವರೆಗೆ SLC PUC ವರೆಗೆ ಮಾಡ್ರೆ ಇದು ನಮ್ಮ ಒಂದು ಬೋರ್ಡ್ ಕಾಣ್ಲಿಕ್ಕೂ ಗೊತ್ತಾಗ್ತದೆ, ಮತ್ತೆ ಯಾವ ಊರಿಗೆ ಹೋಗಿ ಬರ್ಲಿಕ್ಕೂ ಗೊತ್ತಾಗ್ತದೆ. ಒಂದು PUC ಕಲಿದೆ ಯಾವುದು ಕಲಿದೆ ಏನು ಪ್ರಯೋಜನ ಇಲ್ಲ, ಒಂದು ಅಕ್ಷರ ಬರಲ್ಲ. ಕಲಿದೆ ಇದ್ರೆ ದನಕ್ಕಿಂತ ಸಮಾನ.
ಹೌದು
ದನನೂ ಒಂದು ಕಲಿಲ್ಲ ಅಂದ್ರೆ ಊರ್ ಮನೆಯೆಲ್ಲ ಅನ್ನ ಆಗ್ತದೆ, ನಮಗೆಲ್ಲ ಅನ್ನ ಕೊರ ಇರುವುದಿಲ್ಲ.
ಹೌದು, ವಿಷಯ ಕರೆಕ್ಟ್.
ಇಲ್ಲ ಲಕ್ಷ್ಮಣ, ಈಗ SLC PUC ಮಾಡಿದವ್ರಿಗೆ ಈ ಫೀಲ್ಡಿಗೆ ಬಂದ್ರೆ ಒಳ್ಳೇದ, ಒಂದು ಬೇರೆ ಯಾವ್ದಾದ್ರು ಉದ್ಯೋಗ ಹುಡುಕಿದ್ರೆ ಅದು ಒಳ್ಳೇದಾ?
ಹಾ. ಈಗ ಇದರಲ್ಲಿ ಉದ್ಯೋಗ ಅಂತ ಹೇಳೋದು ಸ್ವಲ್ಪ ಇದು ದೂರ.
ದೂರ.
ದೂರ ಅಂತ ಹೇಳಿದ್ರೆ ಈ ಇದ್ರಲ್ಲಿ ಉದ್ಯೋಗದ ಮಾಡುವವರೇ ಯಾರು ಇಲ್ಲಲ್ಲ.
ಹೌದು.
ಕೆಲಸ ಎಲ್ಲ ಹುಡುಕಿ ಹೋದ್ರೆ ಸಿಗುದಿಲ್ಲ. ಒಂದು ಬ್ಯಾಂಕ್ ಆಗಲಿ, ಒಂದು ಯಾವ್ದ್ರಲ್ಲಿ ಆಗಲಿ, ಒಂದು ಕೆಲಸನೇ ಇಲ್ಲ.
ಸಿಕ್ಕುದಿಲ್ಲ. ಹೌದು.
ಅದಿಲ್ಲ, ಯಾವ್ದ್ರಲ್ಲಿ ಅವ್ರು ಮುಂದುವರೆದ್ರು ಒಳ್ಳೆ ರೀತಿಯಿಂದ ಮುಂದುವರಿಲಿ ಅಂತ ಹೇಳ್ಕೊಂಡು.
ಮುಂದೆ.
ಮತ್ತೆ ನನ್ಗೆ ಮತ್ತೆಂತ ಹೇಳೋದಿಲ್ಲ. ಈಗ ಕಲಿತಂತ ಹುಡುಗರು ಅಷ್ಟೇ, ಕಲಿತಾ ಇದ್ರಲ್ಲ ಈ ITI ಮತ್ತೆ ಇದೆಲ್ಲ ಕಲಿತಾ ಇದ್ರ, ಡಿಪ್ಲೊಮಾ ಇದೆಲ್ಲ ಕಲಿತಾರಲ್ಲ ಅವರು ಹಂಗೆ ಒಳ್ಳೆ ರೀತಿಯಿಂದ ಕಲ್ತದಕ್ಕೋಸ್ಕರ ಆ ಕಲ್ತದ ವಿಷಯ ನಾವು ಹೇಳುದಲ್ಲ, ಅದು ಕಲ್ತು ಬಂದು ನಾಳೆ ಮುಂದೊಂದು ಇದ್ರಲ್ಲೇ ಅವ್ರು ಒಂದು ಎಷ್ಟು ಜನ ಒಳ್ಳೇದ್ ಮಾಡತ್ತಂದು ಅದೊಂದು ಬೇಕಿರೋದು.
ಹಾ. ಡಿಪ್ಲೊಮಾ, ಪಾಲಿಟೆಕ್ನಿಕ್, ಓಕೆ. ಹೌದು. ಹೌದು.
ನಾನೀಗ ಈಗ ಕಲ್ತಿದ್ದೆ ಈಗ ಡ್ರೈವಿಂಗ್ ಕೆಲಸ, ನಾನು ಒಂದ್ ನಾಲ್ಕೈದು ಜನ ಡ್ರೈವಿಂಗ್ ಎಲ್ಲ ಕಲ್ಸಿದೆ.
ಹೌದು. ಓಹ್,
ಅವರು ನಮ್ಮ ಮತ್ತೊಬ್ಬರಿಗೆ ಒಂದು ಹೇಳಿಕೊಟ್ರೆ ಮುಂದಿನ ಜನಾಂಗಕ್ಕೆ ಒಳ್ಳೇದು ಅಂತ ಹೇಳ್ಕೊಂಡು ನಾನು ಹೇಳ್ತೆ.
ಒಳ್ಳೇದು. ಲಕ್ಷ್ಮಣ, ಸಿಕ್ಕುವ ನೆಕ್ಸ್ಟ್ ಹತ್ರ.
ಹಾ, ಬಾಯ್ ಬಾಯ್.
ಬಾಯ್.
ಹ್ಮ್.